ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ತಮಿಳುನಾಡಿನ ಕೊಯಮತ್ತೂರಿನ ಸಂಧ್ಯಾ ಕುಮರೇಶನ್. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನಮ್ಮ ಕುಟುಂಬವನ್ನು ಹಲವಾರು ವರ್ಷಗಳಿಂದ ಅಸಂಖ್ಯಾತ ಪವಾಡಗಳಿಂದ ಆಶೀರ್ವದಿಸಿದ್ದಾರೆ. ಅವುಗಳಲ್ಲಿ ನನ್ನ ಆಂತರಿಕ ಪರಿವರ್ತನೆಯ ಆಶೀರ್ವಾದವನ್ನು ಅತ್ಯಂತ ಅಮೂಲ್ಯವೆಂದು ಪರಿಗಣಿಸುತ್ತೇನೆ. ಶ್ರೀ ಭಗವಾನರ ಎಪ್ಪತ್ನಾಲ್ಕು ಸಾವಿರ ದೀಕ್ಷಾ ಯಜ್ಞದಲ್ಲಿ ಪಾಲ್ಗೊಳ್ಳಲು ಪ್ರಾರಂಭಿಸಿದ ನಂತರ ಈ ಆಂತರಿಕ ಬದಲಾವಣೆಯು ಹೆಚ್ಚು ವೇಗವಾಗಿ ಸಂಭವಿಸಿತು. ಮೊದಲು ನಾನು ಆಲೋಚನೆಗಳ ಜೊತೆಯಲ್ಲಿ ಮುಳುಗಿಬಿಡುತ್ತಿದ್ದೆ. ನನಗೆ ವರ್ತಮಾನದಲ್ಲಿ ಬದುಕಲು ಸಾಧ್ಯವಾಗುತ್ತಿರಲಿಲ್ಲ. ಹಿಂದಿನ ಭಾವನೆಗಳು ಮತ್ತು ಅವಶೇಷಗಳಿಂದಾಗಿ ನಿರಂತರ ಒತ್ತಡವನ್ನು ಅನುಭವಿಸುತ್ತಿದ್ದೆ. ಭವಿಷ್ಯದ ಬಗ್ಗೆ ನಿರಂತರ ಭಯದಲ್ಲಿದ್ದೆ. ಯಾವಾಗಲೂ ದುಃಖದಲ್ಲಿರುತ್ತಿದ್ದೆ. ಸಂತೋಷದ ಕೊರತೆ ಇತ್ತು. ಜೀವನವು ಸಂಕಟಗಳು ಮತ್ತು ದುಃಖಗಳಿಂದ ತುಂಬಿತ್ತು. ಅರಿವಿಲ್ಲದೆ ನಾನು ಈ ಭಾವನಾತ್ಮಕ ಬಂಧನದಿಂದ ವಿಮೋಚನೆಯನ್ನು ಹುಡುಕುತ್ತಿದ್ದೆ. ಶ್ರೀ ಭಗವಾನರ ದೀಕ್ಷಾ ಯಜ್ಞದ ಪ್ರಾರಂಭದ ನಂತರ ಶ್ರೀ ಭಗವಾನರ ಮುಕ್ತಿ ಬೋಧನೆಗಳು ಸಾಕಾರಗೊಂಡವು. ಯಾವುದೇ ವ್ಯಾಖ್ಯಾನ ಅಥವಾ ಟೀಕೆಗಳಿಲ್ಲದೆ ಆಂತರಿಕ ಘಟನೆಗಳಿಗೆ ಸಾಕ್ಷಿಯಾಗಬಲ್ಲೆ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಪ್ರತಿರೋಧವಿಲ್ಲದೆ ಹರಿವಿನೊಂದಿಗೆ ಅನಾಯಾಸವಾಗಿ ಪ್ರಯಾಣಿಸುತ್ತಿದ್ದೇನೆ. ದೂಷಣೆ ಮತ್ತು ತೀರ್ಪುಗಳ ನಿರಂತರ ಪರಸ್ಪರ ಕ್ರಿಯೆಯು ತಂತಾನೆ ಕಣ್ಮರೆಯಾಗಿವೆ. ಹಿಂದಿನ ದಿನಗಳ ಹೋಲಿಸುವಿಕೆ, ಅಸೂಯೆ, ದ್ವೇಷ ಮತ್ತು ನೋವುಗಳು ಎಲ್ಲಿಯೂ ಕಂಡುಬರುತ್ತಿಲ್ಲ. ಕ್ಯಾರಿ ಓವರ್ ಇಲ್ಲ. ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಸಂಭವಿಸಿದಾಗ ಕೇವಲ ಅಂತರಂಗದಿಂದ ಸಾಕ್ಷಿಯಾಗುತ್ತೇನೆ. ಇದಕ್ಕೆ ಬದಲಾಗಿ ವಾಸ್ತವದಲ್ಲಿ ಅವುಗಳನ್ನು ಪರಿಹರಿಸಲು ಹೆಚ್ಚಿನ ಪ್ರಯತ್ನಗಳನ್ನು ಮಾಡುತ್ತೇನೆ. ಎಲ್ಲರೊಂದಿಗೆ ಸುಲಭವಾಗಿ ಸಂಪರ್ಕ ಹೊಂದಲು ಶಕ್ತಳಾಗಿದ್ದೇನೆ. ಸಂವೇದನಾಶೀಲತೆ ಮತ್ತು ಅರಿವು ಇದೆ. ಆದ್ದರಿಂದ ಇತರರಿಗೆ ಮತ್ತು ನನಗೇ ನೋವುಂಟು ಮಾಡುವ ಸಾಧ್ಯತೆಗಳು ತೀರಾ ವಿರಳವಾಗಿದೆ. ನಾನು ಪ್ರಕೃತಿಯ ಸಂಪರ್ಕದೊಂದಿಗೆ ವಾಸಿಸುತ್ತಿದ್ದೇನೆ. ಕೆಲವೊಮ್ಮೆ ಯಾವುದೇ ಕಾರಣವಿಲ್ಲದೆ ಕರುಣೆಯು ಸ್ವಯಂಚಾಲಿತವಾಗಿ ಉದ್ಭವಿಸುತ್ತದೆ. ಜೀವನವು ದೈವಿಕ, ಪರಿಪೂರ್ಣ ಮತ್ತು ಪವಿತ್ರವೆಂದು ತೋರುತ್ತಿದೆ. ಆಂತರಿಕ ಗದ್ದಲಗಳಿಂದ ಮುಕ್ತವಾಗಿ ಸಂತೋಷದಿಂದ ಬದುಕಲು ಶಕ್ತಳಾಗಿದ್ದೇನೆ. ಆಂತರಿಕ ನಿಶಬ್ದತೆ ಮತ್ತು ಶಾಂತಿಯನ್ನು ಆನಂದದಿಂದ ಅನುಭವಿಸುತ್ತಿದ್ದೇನೆ. ವರ್ತಮಾನದಲ್ಲಿ ಸ್ವೀಕೃತಿಯೊಂದಿಗೆ ಜೀವಿಸುತ್ತಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿ, ಜೀವನದಲ್ಲಿ ನನಗೆ ನೀವು ಕರುಣಿಸಿರುವ ಶಾಂತಿ ಮತ್ತು ಸಮಾಧಾನದ ಈ ಸ್ಥಿತಿಗೆ ಧನ್ಯವಾದಗಳು.